ನಮಸ್ಕಾರ ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ಎಲ್ಲ ದಾಳಿಂಬೆ ಬೆಳೆಗಾರರಿಗೂ ಕಂಗ್ರಾಚುಲೇಷನ್ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಪೀರಿಯಡ್ ಅಲ್ಲಿ ತುಂಬಾ ವೆದರು ಕಷ್ಟಗಳಿಂದ ಒಂದು ಬೆಳೆನ ಅಂತೂ ಇಂತೂ ನಾವು ಮುಗಿಸಿದೀವಿ, ಅದಂತೂ ಖುಷಿ ವಿಚಾರ. ಈಗ ಸ್ವಲ್ಪ ಜನಕ್ಕೆ ತುಂಬಾ ಬೆಳೆ ಚೆನ್ನಾಗಿ ಆಗಿದೆ, ಸ್ವಲ್ಪ ಜನಕ್ಕೆ ಬೆಳೆ ಕಡಿಮೆ ಆಗಿದೆ. ಸೊ ಬಟ್ ನಮ್ಗೆ ಖುಷಿ ವಿಚಾರ ಏನಂತಂದ್ರೆ ಗಿಡಗಳಿಗೆ ಏನೂ ಆಗಿಲ್ಲ, ಗಿಡಗಳು ತುಂಬಾ ಚೆನ್ನಾಗಿದಾವೆ. ಗಿಡಗಳು ಚೆನ್ನಾಗಿದಾವೆ ಅಂತಂದ್ರೆ ನಮ್ಗೆ ನೆಕ್ಸ್ಟ್ ಇಯರ್ ಅಲ್ಲಿ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾನೆ ದೇವರು. ಆ ಆಪರ್ಚುನಿಟಿ ನಾವು ಪಕ್ಕ ಗೇನ್ ಮಾಡ್ಕೊಬಹುದು. ಈ ವರ್ಷ ಏನ್ ತಪ್ಪುಗಳು ಮಾಡಿದೀವಿ, ರೈತರುಗಳು ಏನ್ ತಪ್ಪು ಮಾಡಿದ್ದಾರೆ, ನಾವುಗಳೇನ್ ತಪ್ಪು ಮಾಡಿದೀವಿ, ಅವನ್ನ ರೆಕ್ಟಿಫೈ ಮಾಡ್ಕೊಂಡು ನೆಕ್ಸ್ಟ್ ಇಯರ್ ಒಳ್ಳೆ ಬೆಳೆ ತೆಗಿಬೋದು. ಒಳ್ಳೆ ಬೆಳೆ ತೆಗಿಬೋದು ಅಂತಂದ್ರೆ ನಾವು ಇತ್ರಲ್ಲಿ ಮಾಡುವಾಗಿಂದಾನೇ ಸ್ಟಾರ್ಟ್ ಮಾಡಿದ್ರೆ ಆಗಲ್ಲ. ಅದಕ್ಕಿಂತ ಮುಂಚೆ ಯುದ್ಧ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆಲೆ ಹಿಂದಿನ ತಯಾರಿ ಮಾಡ್ಕೊಂಡ್ರೆ ಯುದ್ಧ ಚೆನ್ನಾಗಿ ಮಾಡ್ಬೋದು. ಅದರಿಂದ ಇವತ್ತು ನಾವು ಈಗ ಹಣ್ಣೆಲ್ಲ ಹಾರ್ವೆಸ್ಟ್ ಆಗಿದೆ, ಅದಾದ್ಮೇಲೆ ಏನ್ ಮಾಡ್ಬೋದು, ಏನೆಲ್ಲ ಕೆಲಸಗಳನ್ನ ಮಾಡಿದ್ರೆ ನೆಕ್ಸ್ಟ್ ಬೆಳೆಗೆ ನಮ್ಗೆ ಉತ್ತಮವಾಗಿ ಫಸಲು ಬರುತ್ತೆ, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ ಮೂರು ಭಾಗಗಳಾಗಿ ವಿಂಗಡಿಸ್ಕೊಳ್ಬೇಕು. ಯಾಕಂದ್ರೆ ಒಂದೇ ವಿಡಿಯೋದಲ್ಲಿ ಹೇಳಕ್ಕೆ ತುಂಬಾ ಜಾಸ್ತಿ ಆಗುತ್ತೆ. ಅದರಿಂದ ನಾವು ಮೂರು ಭಾಗಗಳಾಗಿ ವಿಂಗಡಿಸ್ಕೋಬೇಕು. ಫಸ್ಟ್ ನಾವು ಕಟ್ಟಿಂಗ್, ಫ್ರೂಟ್ ಎಲ್ಲ ಕಟ್ ಮಾಡಾದ್ಮೇಲೆ rest cutting, importance of rest cutting ನೋಡ್ಬೇಕು ಫಸ್ಟ್. ಅದಾದ್ಮೇಲೆ ಬಯೋ ಫರ್ಟಿಲೈಸರ್ಸ್, ಜೈವಿಕ ಗೊಬ್ಬರಗಳ ಮಹತ್ವ, ದಾಳಿಂಬೆಯಲ್ಲಿ ಜೈವಿಕ ಗೊಬ್ಬರಗಳ ಮಹತ್ವ ತಿಳ್ಕೊಳ್ಳೋಣ. ಅದಾದ್ಮೇಲೆ ಜೈವಿಕ ಗೊಬ್ಬರಗಳನ್ನ ಬಿಟ್ಟು ಮತ್ತೆ ಬೇರೆ ಎಲ್ಲ ಇನ್ನು ಯಾವ್ಯಾವ ಪೋಷಕಾಂಶಗಳನ್ನ ಕೊಡ್ಬೋದು, ನೆಕ್ಸ್ಟ್ ನಾವು ಒಳ್ಳೆ ಫಸಲು ತೆಗಿಯೋಕೆ ಯಾವ ಫುಡ್ ಕೊಡ್ಬೋದು, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಆದಷ್ಟು ರೈತರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಈಗ ಬೆಳೆ ಮುಗೀತು, ಅವ್ರು ರೆಸ್ಟ್ ತಗೊಂತ ಇದಾರೆ. ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ದಾಳಿಂಬೆ ಗಿಡಕ್ಕೆ ರೆಸ್ಟ್ ಕೊಟ್ಟು ಆಮೇಲೆ ನೀವು ರೆಸ್ಟ್ ತಗೊಳಕ್ಕೆ ಟ್ರೈ ಮಾಡಿ. ಯಾಕಂದ್ರೆ ಎಲ್ಲ ಫುಲ್ ಎಲ್ಲ ಬೆಳೆ ಎಲ್ಲ ಮುಗ್ದಿರುತ್ತೆ. ಈಗ ಈ ಗಿಡದಲ್ಲಿ ನೋಡಿರ್ಬೋದು, ಈಗ ಜಸ್ಟ್ ಕಟಿಂಗ್ ಮಾಡಿದಾರೆ, ಪ್ರೂನಿಂಗ್ ಮಾಡಿದ್ದಾರೆ. ಇಲ್ಲಿ ಏನಾಗುತ್ತೆ ಅಂದ್ರೆ, ಇಷ್ಟು 6 ತಿಂಗಳಲ್ಲಿ ಏನೇನೋ ರೋಗ ಇರುತ್ತೆ, ಕಡ್ಡಿಲಿ ರೋಗ ಇರ್ಬೋದು, ವೇಸ್ಟ್ ಕಡ್ಡಿಗಳೆಲ್ಲ ಚಿಗುರು ಬಂದಿರುತ್ತಲ್ಲ, ಮತ್ತೆ ವಾಟರ್ ಶೂಟ್ ಎಲ್ಲ ಬಂದಿರುತ್ತಲ್ಲ, ಇದನ್ನೆಲ್ಲ ಫಸ್ಟ್ ಹಂಗೆ ಉಳಿದಿರುತ್ತೆ. ಅದರಿಂದ ನಾವು ಫಸ್ಟ್ ಇದನ್ನ ತೆಗಿಬೇಕು. ಈಗ ಏನಾಗುತ್ತೆ ಅಂತಂದ್ರೆ, ಈ ಕಡ್ಡಿಗಳೇನಿದಾವಲ್ಲ, ಈ ದಪ್ಪನ್ ಕಡ್ಡಿಗಳು, ಬ್ಯಾಕ್ ನಾವು ಒಂಥರ ಬ್ಯಾಕ್ ಬೋನ್ ಅಂತೀವಿ, ಈ ಕಡ್ಡಿಗಳಲ್ಲಿ ಫುಡ್ ಸ್ಟೋರ್ ಆಗುತ್ತೆ. ಯಾಕಂದ್ರೆ ಈಗ ಎಲ್ಲ ಇದೆಲ್ಲ ಫುಲ್ ತುದಿ ಎಲ್ಲ ಕಟ್ ಮಾಡಿರ್ತಾರೆ ಈಗ ಈ ಕಟಿಂಗ್ ಅಲ್ಲಿ. ಅದರಿಂದ ನಾವು ಕೊಡೋ ಈಗ ನೆಕ್ಸ್ಟ್ ಏನೇನ್ ಫುಡ್ ಕೊಡ್ತೀವಿ ಅದೆಲ್ಲ ಇದ್ರಲ್ಲೇ ಸ್ಟೋರ್ ಆಗುತ್ತೆ. ನಮ್ಗೆ ಇಲ್ಲಿ ಸ್ಟೋರ್ ಆದಷ್ಟು ಫ್ಲವರ್ ಚೆನ್ನಾಗಿ ಬರುತ್ತೆ ನೆಕ್ಸ್ಟ್ ಇಯರ್ ಅಲ್ಲಿ. ಅದರಿಂದ ಈಗ ರೆಸ್ಟ್ ಕಟ್ಟಿಂಗು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಅದೇ ಕಟಿಂಗ್ ಮಾಡದೆ ಬಿಟ್ರೆ, ನಾವು ಡೈರೆಕ್ಟ್ ಇತ್ರೆಯಲ್ಲಿ ಕಟಿಂಗ್ ಮಾಡಕ್ ಹೋದ್ರೆ ವಾಟರ್ ಶೂಟು ತುಂಬಾ ಬೆಳೆದಿರುತ್ತೆ. ಸೊ ಫುಡ್ಡು ಇಲ್ಲಿ ಸ್ಟೋರ್ ಆಗಲ್ಲ, ಸುಮ್ನೆ ಉದ್ದಕ್ಕೆ ಬೆಳ್ಕೊಂಡೋಗಿರುತ್ತೆ, ತುಂಬಾ ವೇಸ್ಟ್ ಆಗುತ್ತೆ. ಅದರಿಂದ ನಾವು ಫುಡ್ಡು ಇಲ್ಲಿ ಎಷ್ಟು ಸ್ಟೋರ್ ಚೆನ್ನಾಗಾಗುತ್ತೋ ಈ ಬ್ಯಾಕ್ ಕಡ್ಡಿಗಳಲ್ಲಿ ಅಷ್ಟು ನಮ್ಗೆ ಫ್ಲವರು ಚೆನ್ನಾಗಿ ಬರುತ್ತೆ ಮತ್ತೆ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಅದರಿಂದ ಆದಷ್ಟು ನಾವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಕಾಯಿ ಕಟಾವ್ ಆದ ತಕ್ಷಣ ಫಸ್ಟ್ ನಾವು ಕಳೆನಾಶಕ ಹೊಡ್ಕೊಳ್ಳೋದು ತುಂಬಾ ಉತ್ತಮ. ಯಾಕಂದ್ರೆ 6 ತಿಂಗಳಲ್ಲಿ ತುಂಬಾ ಕಳೆ ಬೆಳೆದಿರುತ್ತೆ. ಕಳೆನಾಶಕನ ಸ್ಪ್ರೇ ಮಾಡಿ ಅದಾದ್ಮೇಲೆ ಕಟಿಂಗ್ ಮಾಡಬೇಕು, ಜಾಸ್ತಿ ಟೈಮ್ ಕೊಡಬಾರ್ದು. ಹಾರ್ವೆಸ್ಟ್ ಮಾಡಿ ಒಂದು ವಾರ 15 ದಿನದಲ್ಲೆಲ್ಲ ಕಟಿಂಗ್ ಆಗೋದು ಮುಗಿದ್ರೆ, ಕಟಿಂಗ್ ಆದ ತಕ್ಷಣ ನಾವು ಗೊಬ್ಬರಗಳು ಕೊಡೋ ಮುಖಾಂತರ ನಾವು ಗೊಬ್ಬರಗಳು ಕೊಡ್ಬೋದು. ಈಗ ಕಟಿಂಗ್ ಯಾವ ತರ ಮಾಡ್ಕೋಬೇಕಪ್ಪ ಅಂತಂದ್ರೆ, ಆದಷ್ಟು ವಾಟರ್ ಶೂಟ್ಸು ಮತ್ತೆ ಸಣ್ಣ ಸಣ್ಣ ರೊಂಬೆ ಕೊಂಬೆಗಳೆಲ್ಲ ತೆಗಿಬೇಕು. ಬಲಿಷ್ಠವಾದ ದಪ್ಪ ದಪ್ಪ ಇರುವಂತ ಕಡ್ಡಿಗಳನ್ನ ಮಾತ್ರ ಬಿಟ್ಕೊಬೇಕು. ಈ ದಪ್ಪ ಕಡ್ಡಿ ಇದ್ದಷ್ಟು ನಮ್ಗೆ ಮುಂದಿನ ಬೆಳೆಯಲ್ಲಿ ತುಂಬಾ ಚೆನ್ನಾಗಿ ಫಸಲು ಬರುತ್ತೆ. ಅದರಿಂದ ಯಾರು ಡಿಲೇ ಮಾಡಕ್ ಹೋಗ್ಬೇಡಿ. ಆದಷ್ಟು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಕಟಿಂಗ್ ಹಾಕಿ. ನೀವು ಕಟಿಂಗ್ ಬೇಗ ಹಾಕಿದಷ್ಟು ರೆಸ್ಟ್ ಚೆನ್ನಾಗಿ ಸಿಗುತ್ತೆ, ಮತ್ತೆ ಅದಾದ್ಮೇಲೆ ಸ್ಟ್ರೆಸ್ ಕೂಡ ತುಂಬಾ ಚೆನ್ನಾಗಿ ಕೊಡ್ಬೋದು. ಸುತ್ತಮುತ್ತ ವಾತಾವರಣದಲ್ಲಿ ಮಂಜು ಬೀಳ್ತಾನೆ ಇರುತ್ತೆ. ರೆಸ್ಟು ಲೇಟ್ ಆದಷ್ಟು ನಮ್ಗೆ ಸ್ಟ್ರೆಸ್ ತುಂಬಾ ಲೇಟ್ ಆಗುತ್ತೆ. ಗಿಡಗಳು ಬೇಗ ಒಣಗಲ್ಲ. ಡ್ರೈ ಆಗಿಲ್ಲ ಅಂತಂದ್ರೆ ನೆಕ್ಸ್ಟ್ ಫ್ಲವರಿಂಗ್ ತುಂಬಾ ಸಮಸ್ಯೆ ಆಗುತ್ತೆ. ಅದರಿಂದ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಕಟ್ಟಿಂಗ್ ಮಾಡೋದು ತುಂಬಾ ಉತ್ತಮ.